ಸ್ನೇಹಿತರೆ, ಇಂದು ನಿಮ್ಮ ಹೃದಯ ಕದಲಿಸುವ, ಕಣ್ಣೀರು ತರಿಸುವ ಒಂದು ನಿಜವಾದ ಕಥೆ. ಇದು ಕೇವಲ ಒಂದು ದ್ವೀಪದ ಕಥೆಯಲ್ಲ, ಬದುಕಿಗಾಗಿ ಹೋರಾಡಿದ ಮಾನವರ ನೋವು, ನಿರಾಸೆ ಮತ್ತು ಕೊನೆಗೆ ಆಶೆಯ ಕತೆ. ಟ್ರೊಮೇಲಿನ್ ದ್ವೀಪ ಹೊರಗೆ ನೋಡಲು ಮರಳು ಮಾತ್ರ, ಗಿಡಗಳೇ ಇಲ್ಲ, ಪ್ರಾಣಿಗಳೇ ಇಲ್ಲ, ಜೀವವಿಲ್ಲದ ಬಂಜರು ನೆಲ. ಆದರೆ ಅದರ ಅಡಿಯಲ್ಲಿದ್ದ ಹವಳದ ಬಂಡೆಗಳು ಹಡಗುಗಳಿಗೆ ಸಾವಿನ ಬಲೆಯಂತೆ ಇದ್ದವು. ಜುಲೈ ಮೂವತ್ತೊಂದು ಸಾವಿರದ ಏಳ್ನೂರ ಅರವತ್ತೊಂದು ಫ್ರೆಂಚ್ ಹಡಗು ಮೌರಿಷಸ್ ಕಡೆ ಹೊರಟಿತ್ತು. ಅದರಲ್ಲಿತ್ತು ಆಹಾರ ಮತ್ತು ದುಃಖಕರ ಸಂಗತಿ ಏನೆಂದರೆ ನೂರ ಅರವತ್ತು ಮಂದಿ ಆಫ್ರಿಕಾದ ಗುಲಾಮರು. ಮಾನವರಂತೆ ನೋಡದೆ ಪ್ರಾಣಿಗಳಂತೆ ಹಿಂಸಿಸುತ್ತಾ ಸಾಗಿಸುತ್ತಿದ್ದರು.
ಆ ರಾತ್ರಿ ಕತ್ತಲಲ್ಲಿ ಹಡಗು ಟ್ರೊಮೇಲಿನ್ ದ್ವೀಪದ ಬಂಡೆಗೆ ಡಿಕ್ಕಿ ಹೊಡೆದು ಚೂರಾಗಿ ಒಡೆದು ಹೋಯಿತು. ನೂರಾರು ಜನರು ಅಲೆಗಳಲ್ಲಿ ಮುಳುಗಿದರು. ಬದುಕುಳಿದವರು ದ್ವೀಪ ತಲುಪಿದರು. ಆದರೆ ಮುಂದೆ ಕಂಡದ್ದು ಕೇವಲ ಮರಳು, ಹಸಿವು, ದಾಹ ಮತ್ತು ನಿರಾಶೆ. ಅಲ್ಲಿ ನೀರೂ ಇಲ್ಲ, ನೆರಳೂ ಇಲ್ಲ. ಬದುಕು ದೇವರೇ ಬರೆದ ಪರೀಕ್ಷೆ. ಕೆಲವರು ಆಮೆ ಮೀನುಗಳನ್ನು ಹಿಡಿದು ತಿನ್ನುತ್ತಿದ್ದರು. ಮಳೆಯ ನೀರೇ ಅವರ ಜೀವದ ದಾರಿ. ಆದರೆ ಇನ್ನೊಂದು ನರಕ. ಬಿಳಿಯರು ಆಹಾರ, ನೀರು ತಮ್ಮಲ್ಲೇ ಇಟ್ಟುಕೊಂಡು ಕಪ್ಪು ಗುಲಾಮರಿಗೆ ಕೊಡದೆ ಹಿಂಸಿಸಿದರು. ಒಂದೇ ದ್ವೀಪದಲ್ಲಿ ಎರಡು ಶಿಬಿರಗಳು. ಮನುಷ್ಯತ್ವ ಅಲ್ಲಿಗೆ ಬರಲೇ ಇಲ್ಲ. ತಿಂಗಳುಗಳ ಬಳಿಕ ಬಿಳಿಯರು ಹಡಗಿನ ಅವಶೇಷಗಳಿಂದ ಚಿಕ್ಕ ದೋಣಿ ಕಟ್ಟಿದರು. ಆದರೆ ಅದರಲ್ಲಿ ಕೇವಲ ತಮ್ಮವರನ್ನು ಮಾತ್ರ ತೆಗೆದುಕೊಂಡರು. ಕಪ್ಪು ಜನರನ್ನು ಬಿಟ್ಟು ಹೋದರು. ಅವರು ವಾಪಸ್ ಬಂದು ರಕ್ಷಣೆ ಮಾಡುವುದಾಗಿ ಮಾತು ಕೊಟ್ಟಾರಾದರೂ ಯಾರೂ ಮರಳಿ ಬರಲೇ ಇಲ್ಲ.
ಹೀಗೆ ದಿನಗಳು ವರ್ಷಗಳಾಗಿ ಬದಲಾದವು. ಹಸಿವು, ದಾಹ, ಮರಣ ಇವೇ ಸಂಗಾತಿಗಳಾದವು. ಇದ್ದವರಲ್ಲಿ ಕೆಲವರು ಆಶೆಯಿಂದ ಒಂದು ಚಿಕ್ಕ ದೋಣಿ ರೆಡಿ ಮಾಡಿಕೊಂಡು ಹೊರಟರು. ಆದರೆ ಅವರ ಸುಳಿವೂ ಸಿಗಲೇ ಇಲ್ಲ. ಹದಿನೈದು ವರ್ಷಗಳು ಹೀಗೇ ಕಳೆಯಿತು. ಬದುಕುಳಿದವರಲ್ಲಿ ಕೊನೆಯಲ್ಲಿ ಉಳಿದಿದ್ದು ಕೇವಲ ಏಳು ಮಹಿಳೆಯರು ಮತ್ತು ಒಂದು ಮಗು. ಅವರ ದೇಹ ಎಲುಬು ಮಾತ್ರವಾದರೂ ಹೃದಯದಲ್ಲಿ ಜೀವಡ ಬೆಂಕಿಯಿತ್ತು. ಕೊನೆಗೆ ಹದಿನೇಳುನೂರ ಎಪ್ಪತ್ತಾರರಲ್ಲಿ ಫ್ರೆಂಚ್ ಸರ್ಕಾರ ಅವರನ್ನು ರಕ್ಷಿಸಿತು. ಅವರಿಗೆ ಸ್ವಾತಂತ್ರ್ಯ ನೀಡಲಾಯಿತು, ಗೌರವ ನೀಡಲಾಯಿತು. ಆದರೆ ಟ್ರೊಮೇಲಿನ್ ದ್ವೀಪದ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯಿತು. ಇದು ಕೇವಲ ಒಂದು ದ್ವೀಪವಲ್ಲ, ಅದು ಮಾನವೀಯತೆಯ ಪರೀಕ್ಷೆ, ದ್ರೋಹದ ಎಚ್ಚರಿಕೆ, ಬದುಕಿನ ಜಯ. ಸ್ನೇಹಿತರೆ, ಈ ಕಥೆ ಹೇಳುವುದು ಒಂದೇ ಮಾತು: ಮನುಷ್ಯತ್ವವೇ ದೊಡ್ಡ ಶಕ್ತಿ, ಬದುಕಿನ ಆಸೆಯೇ ನಿಜವಾದ ಜಯ.